ಕಾಪಾಡಿದ ಪುಣ್ಯಾತ್ಮ. ಇದು ನನ್ನ ಸ್ವಂತ ವಿಷಯ.
ಹಾಗಾದರೆ ಆ ಬಿಳಿಗಿರಿಯನ್ನು ಪ್ರೀತಿಸಿ ಅವನ ಜೊತೆ ಕುಣಿದದ್ದು ಬರೀ ನಿಮ್ಮ ನಾಟಕವೇ?
ಅಯ್ಯೋ, ಆ ಬಿಳಿಗಿರಿ ಸತ್ತೋದ್ನಲ್ಲ, ಅವನ ವಿಚಾರ ನನಗೇಕೆ ಬೇಕು? ಒಟ್ಟಿನಲ್ಲಿ ನನಗೂ ಕೂಡ ಜೊತೆಯಾಗಿರೋದಕ್ಕೆ ಯಾರಾದರೂ ಒಬ್ಬರು ಬೇಕಲ್ಲ.
ಸಾಕು ಮುಚ್ಚಿ ಬಾಯ್ನ. ಕಾಲಕ್ಕೆ ತಕ್ಕಂತೆ ಸಾವಿರ ಸೋಗು ಹಾಕುತ್ತಾ ನೀವು ನಿಮ್ಮ ಚಪಲವನ್ನು ತೀರಿಸಿಕೊಳ್ಳುವಿರ. ಇವತ್ತಿನ ಪರಿಸ್ಥಿತಿಯೇ ಬೇರೆ ಬೇರೆ ಆಗಿರುವಾಗ ಪಾಪ ಆ ಬಿಳಿಗಿರಿ ನಿಮ್ಮ ಮೇಲೆ ಇಟ್ಟಿರುವ ವಿಶ್ವಾಸಕ್ಕಾದರೂ ಸುಮ್ಮನಿರಬಾರದೆ.
ಹ, ಇರಬಹುದು. ಬಿಳಿಗಿರಿಯೇ ಸತ್ತು ಹೋದ ಮೇಲೆ ಅವನ ವಿಚಾರ, ಅವನ ವಿಷಯವನ್ನು ತೆಗೆದುಕೊಂಡು ನಾನೇನು ಮಾಡ್ಲಿ? ಅದೆಲ್ಲ ಹಾಗಿರ್ಲಿ, ಪದೇ ಪದೇ ಅವನ ಬರೆ ವಹಿಸಿಕೊಂಡು ನೀವು ಈ ರೀತಿ ಮಾತನಾಡ್ತಾ ಇದ್ರಲ್ಲ, ನೀವ್ಯಾರು? ಅವನಿಗೆ ನೀವೇನಾಗ್ಬೇಕು? ಅವನಿಗೆ ನೀವೇನಾದ್ರೂ ಸಂಬಂಧಿಕರ?
ನಾನು ಅವನ ಸ್ನೇಹಿತ ಮದಕರಿ ಅಂತ. ನಾವಿಬ್ಬರು ಬಾಲ್ಯ ಸ್ನೇಹಿತರು. ಅವನಿಗಾದ ಅನ್ಯಾಯಕ್ಕೆ ನ್ಯಾಯ ಕೊಡಿಸುತ್ತೇನೆ ಎಂದು ಮಾತು ಕೊಟ್ಟಿದ್ದೇನೆ.
ಸುಳ್ಳು. ಏಕೆಂದ್ರೆ ಬೆಳಿಗಿರಿ ಸತ್ತಿಲ್ಲ. ಬೆಳಿಗರಿ ಸತ್ತಿದ್ದಾನೆ ಅನ್ನೋದಕ್ಕೆ ಯಾವ ಆಧಾರವೂ ಇಲ್ಲ. ಯಾಕೆ ಗೊತ್ತಾ? ಮದಕರಿಯ ವೇಷದಲ್ಲಿ ಇರುವ ನೀನು ನೀನೇ ಬಿಳಿಗಿರಿ.
ಸಾಧ್ಯವಿಲ್ಲ. ಅವನೇ ಬೇರೆ, ನಾನೇ ಬೇರೆ. ಅವನು ಸತ್ತು ಹೋಗಿದ್ದಾನೆ ಎಂದು ಇಡೀ ಜಗತ್ತೇ ನಂಬಿರುವಾಗ ಸತ್ತ ಮನುಷ್ಯ ಹುಟ್ಟಿ ಬರಲು ಅದು ಹೇಗೆ ಸಾಧ್ಯ?
ಹ. ಏ ಮಿಸ್ಟರ್ ಮದಕರಿ, ನಾನು ಹೆಣ್ಣು ನಿಜ, ಅಂತೆಂತ ಅಸಾಧಾರಣವಾದ ಹೆಣ್ಣು ನಾನು ಅಲ್ಲವೇ ಅಲ್ಲ. ಹ್ಮ್. ಮದಕರಿ, ನೀನು ಯಾರು ಏನು ಎಂಬುದು ಸಾಕಷ್ಟು ಸಾಕ್ಷಿ ಪುರಾಣಗಳು ನನ್ನ ಬಳಿ ಇದೆ ಗೊತ್ತಾ?
ಈ ನಿನ್ನ ಕಂತೆ ಪುರಾಣ ನನಗೆ ಬೇಕಾಗಿಲ್ಲ. ನೋಡಿ, ನಿಮ್ಮ ಕರ್ತವ್ಯವನ್ನು ನೀವು ಮಾಡಿ, ನನ್ನ ಗುರಿಯನ್ನು ನಾನು ಸಾಧಿಸುವೆ. ನನ್ನ ಯಾವ ಸರ್ಕಾರ ಯಾವ ಕಾನೂನು ನನ್ನನ್ನು ಏನು ಮಾಡಲಾರವು. ನೋಡಿ ಮೇಡಮ್, ನನ್ನಿಂದ ನಿಮಗೆ ತೊಂದರೆಯಾಗಿದ್ದರೆ ನನ್ನನ್ನು ಕ್ಷಮಿಸಿ, ನಾನಿನ್ನು ಬರುತ್ತೇನೆ.
ನೆಲೆ, ನಿನ್ನನ್ನ ಸೃಷ್ಟಿ ಮಾಡಿರುವುದು ಆ ಸುಭಾಷ್ ಚಂದ್ರ. ಅವನು ಒಬ್ಬ ಸಿ ಬಿ ಐ ಇನ್ಸ್ಪೆಕ್ಟರ್, ಅವನೊಬ್ಬ ನಿಷ್ಠಾವಂತ ಅಧಿಕಾರಿ ಎನ್ನುವುದು ನನಗೆ ಬಹಳ ಚೆನ್ನಾಗಿ ಗೊತ್ತು.
ಇಷ್ಟೆಲ್ಲ ಗೊತ್ತಿರಬೇಕಾದ್ರೆ ನೀನು ಯಾರು?
ಹ, ನಾನ್ ಯಾರು? ನಾನು ಬೇರೆ ಯಾರು ಅಲ್ಲ, ನಾನು ಸಿ ಬಿ ಐ ಭವಾನಿ. ಆ ದಳಪತಿಯ ಸಂಪೂರ್ಣವಾದ ವಿಚಾರವನ್ನ ತಿಳ್ಕೊಳ್ಬೇಕು ಅಂತಾನೆ ಇಲ್ಲಿಗೆ ಸ್ಕೂಲ್ ಟೀಚರ್ ಎನ್ನುವ ವೇಷದಲ್ಲಿ ಇಲ್ಲಿಗೆ ಬಂದಿದ್ದೇನೆ ಅಷ್ಟೇ.
ಅಂದರೆ ನಾನು?
ಹೆದರಬೇಡ, ನೀನ್ ಯಾರು ಅಂತ ನನಗೆ ಗೊತ್ತು. ನಾನು ನಿನಗೆ ಏನು ಮಾಡೋದಿಲ್ಲ. ಆದ್ರೆ ಆದಷ್ಟು ಬೇಗ ಆ ದಳಪತಿಯ ಕಂಪ್ಲೀಟ್ ವಿಚಾರ ನನಗೆ ಬೇಕೇ ಬೇಕು. ನೀನು ಯಾರು ಏನು ಎನ್ನುವುದು ನನ್ನೊಬ್ಬಳಿಗೆ ಮಾತ್ರ ಗೊತ್ತಿರುತ್ತೆ. ಆದ್ರೆ ಒಂದೇ ಒಂದು ಮಾತು.
ಏನಿರುವುದು ಹೇಳಿ ಮೇಡಮ್. ಈಗಲೇ ಆ ದಳಪತಿಯನ್ನು ಕೊಂದು ಅವನ ಎಣವನ್ನು ಸ್ಟೇಷನ್ ಬಾಗಿಲಿಗೆ ಕಟ್ಟುತ್ತೇನೆ. ನಮ್ಮ ಮನೆತನವನ್ನೇ ಸರ್ವನಾಶ ಮಾಡಿದ ಆ ಕ್ರೂರಿ.
ಬೇಡ ಮದಕರಿ, ಬೇಡ. ಅವನನ್ನ ಸಾಕ್ಷಿ ಸಮೇತ ಇಡುತ್ತೇನೆ. ಆದಷ್ಟು ಬೇಗ ಕಾನೂನೇ ಅವನಿಗೆ ಶಿಕ್ಷೆಯನ್ನ ಕೊಡುತ್ತೆ.
ಶಿಕ್ಷೆ ಮೇಡಮ್, ನಿಮ್ಮ ಸರ್ಕಾರ ಅವನನ್ನು ಹಿಡಿದುಕೊಂಡ ಹೋದ ಮರುದಿನವೇ ಅವನನ್ನು ರಿಲೀಸ್ ಮಾಡುತ್ತದೆ. ಯಾಕೆಂದರೆ ಅವನಿಗೆ ರಾಜಕೀಯದ ನೆರಳಿದೆ. ನಿಮ್ಮಿಂದ ಅವನನ್ನು ಏನು ಮಾಡಲಾಗುವುದಿಲ್ಲ. ನೋಡಿ, ನಿಮ್ಮ ಕರ್ತವ್ಯ ನೀವು ಮಾಡಿ. ಹಾ, ಅದಿರಲಿ, ನನ್ನ ನಿನ್ನ ಹಳೆಯ ಪ್ರೇಮದ ವಿಚಾರವಾಗಿ ಒಂದು ಹಾಡನ್ನಾದರೂ ಹಾಡುವೆಯಾ?
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಮೇಘ ಹೆಚ್ಚಾಗಿ ಹರಿವ ಹರಿವ ಈ ಹೊಳೆವ ಕರೆವೆ ಕರೆವೆ ಕಾಡು ಕಡಲಾಗಿ, ಕಾಡು ಕಡಲಾಗಿ, ಕಾಡು ಕಡಲಾಗಿ, ಕಾಡು ಕಡಲಾಗಿ.